ಈಗ ಬರ್ತಾ ನಾನು ಗಾಡೀಲಿ ಬಂದೆ, ಡೀಸೆಲ್ ದುಡ್ಡಿಗಿಂತ ಟೋಲ್ ದುಡ್ಡೇ ಜಾಸ್ತಿ ಕಟ್ಟಿದೆ. ಸಾವಿರದ ಎಂಟುನೂರು ರೂಪಾಯಿ ಬರೀ ಟೋಲು. ಹೆಂಗೆ ಜೀವನ ಮಾಡೋದು ಬದು ಬಡವರು? ಆಗುತ್ತಾ? ನಮ್ಮ ಮನೆ ಹಾಕಿ ಏ ಎಣ್ಣೆ ಬೆಲೆ ಜಾಸ್ತಿ, ಎಣ್ಣೆ ಬೆಲೆ ಜಾಸ್ತಿ ಅಂತ ಹೇಳ್ತಾ ಇದ್ಲು ಡೈಲಿ. ನಾನು ಇವಳು ಯಾವಾಗ ಕುಡಿಯೋದು ಕಲ್ತ್ಲು ಅಂತ ನಾನು ಯೋಚನೆ ಮಾಡಿದೆ. ಅಲ್ಲಿ ನೋಡಿದ್ರೆ ಎಣ್ಣೆ ಏನಿಲ್ಲ, ಅಡಿಗೆ ಎಣ್ಣೆ ಒನ್ ಟು ಡಬಲ್. ಹೆಂಗೋಗೋದು? ನಾವು ಸಿನಿಮಾದವರು ಬರೀ ಜಿ ಎಸ್ ಟಿ ಕಟ್ಟಿ ಕಟ್ಟಿ ಕಟ್ಟಿನ ಎಲ್ಲ ಪ್ರೊಡ್ಯೂಸರ್ ಮಲ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದಾಗಿ ಇವತ್ತಿನ ಈ ಪ್ರತಿಭಟನೆ ಸಾರ್ವಜನಿಕವಾಗಿ ಕಾಂಗ್ರೆಸ್ ವತಿಯಿಂದ ನಡೀತಾ ಇದೆ. ಕಾಂಗ್ರೆಸ್ ಪಾರ್ಟಿಗೆ, ರಾಹುಲ್ ಗಾಂಧಿ ಅವರಿಗೆ, ಇಂದಿರಾ ಗಾಂಧೀಜಿಗೆ, ಸೋನಿಯಾ ಗಾಂಧಿ ಅವರಿಗೆ.